ನಮಸ್ಕಾರ ಕರ್ನಾಟಕ, ನಾನು ಬಳ್ಳಾರಿ ಹುಡುಗ.
ನಾನು ಹೋಗ್ತಾ ಇದ್ದೀನಿ ಕುಡ್ತಿನಿಗೆ. ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ರೈತರು. ಫ್ಯಾಕ್ಟರಿ ಅವರು ತಮ್ಮ ಮಕ್ಕಳಿಗೆ ಜಾಬ್ ಇಸ್ಕೊಡ್ತೀನಿ ಅಂತೇಳಿ ಹೊಲವನ್ನು ತಗೊಂಡಿದ್ದಾರೆ.
ಇಲ್ಲಿಗೆ ಹದಿನಾಲ್ಕು ವರ್ಷ ಆಯಿತು ಇಂಡಸ್ಟ್ರಿ ಮಾಡ್ತೀನಿ ಅಂತೇಳಿ, ಇಂಡಸ್ಟ್ರಿ ಮಾಡಿಲ್ಲ, ಈ ಕಡೆ ಮಕ್ಕಳಿಗೆ ಉದ್ಯೋಗ ಸಿಕ್ಕಿಲ್ಲ. ಬಳ್ಳಾರಿಯ ಶಾಸಕ ನಾಗೇಂದ್ರ ಸಾರ್ ಅವರು ಮೇಲಧಿಕಾರಿ ಜೊತೆ ನಾನು ಮಾತಾಡ್ತೀನಿ ಅಂತೇಳಿ ರೈತರು ಅವರಿಗೆ ಭರವಸೆ ಕೊಟ್ಟಿದ್ದಾರೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಹೋರಾಟ ಮಾಡ್ತಾ ಇರ್ತಾರೆ.
ತರಕಾರಿ ಎಲ್ಲ ತಗೊಂಬಂದು ಇಲ್ಲೇ ಅಡಿಗೆ ಮಾಡ್ಕೊಂಡು ಇಲ್ಲೇ ಊಟ ಮಾಡಿ ಮತ್ತೆ ಪ್ರತಿಭಟನೆ ಮಾಡ್ತಾರೆ.
ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ, ರೈತರಿಗೆ ನ್ಯಾಯ ಸಿಗೋವರೆಗೂ.
ರೈತರು ಹೋರಾಟ ನೋಡಿ ಮುಖ್ಯಮಂತ್ರಿ ಸಹ ಬಂದಿದ್ರು. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಸಹ ರೈತರ ಪರ ನಿಂತಿದ್ದಾರೆ. ಏನೇ ಆಗ್ಲಿ ನಾವು ರೈತರ ಪರವಾಗಿ ನಿಲ್ಲುತ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ ನಮ್ಮ ರೈತರಿಗೆ.
ನಾವು ರೈತರ ಪರವಾಗಿ ಇರ್ತೇವೆ, ರೈತರ ಪರವಾಗಿಯೇ ಇರ್ತೀವಿ.
ಏಳ್ನೂರ ಇಪ್ಪತ್ತೊಂದು ದಿನ ಆಯ್ತು ಹೋರಾಟ ಮಾಡಕ್ಕೆ.
ಹದಿನಾಲ್ಕು ವರ್ಷ ಆದರೂ ಕೂಡ ಇಲ್ಲಿ ಮೂರು ಕಾರ್ಖಾನೆಗಳಿಗೆ ಭೂಮಿ ಸ್ವಾಧೀನ ಮಾಡ್ಕೊಂಡ್ರು, ಒಬ್ಬ ಕಾರ್ಖಾನೆ ಸ್ಥಾಪನೆ ಮಾಡಿಲ್ಲ. ಭೂ ಪರಿಹಾರದಲ್ಲಿ ಮೋಸ ಮಾಡಿದರೆ ಅದನ್ನು ವಿಚಾರ ಮಾಡಿ ಆಮೇಲೆ ಮ- ರೈತರ ಮಕ್ಕಳಿಗೆ ಉದ್ಯೋಗ ಕೊಡಬೇಕಂತ ಹೇಳಿ ಈ ಒಂದು ಮೂರು ವಿಚಾರವನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮುಂದುವರಿಸಿದ್ದೀವಿ.
ರೈತರಿಗೆ ಅನ್ಯಾಯವಾಗಿದೆ, ನ್ಯಾಯ ಸಿಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮೀ.